ಹಾಯ್ ಹಲೋ ಪ್ರಿಯ ವೀಕ್ಷಕರೇ, the journalist Kannada YouTube ವಾಹಿನಿಗೆ ಸ್ವಾಗತ ಸುಸ್ವಾಗತ. ಹುಟ್ಟಿದ ಮನುಷ್ಯ ಸಾಯಲೇಬೇಕು. ಮನುಷ್ಯ ಅಷ್ಟೇ ಅಲ್ಲ, ಪ್ರತಿಯೊಂದು ಜೀವಿ ಕೂಡ. ಆದರೆ ಸತ್ತ ನಂತರ ಮನುಷ್ಯನ ದೇಹವನ್ನು ಬೇರ್ಪಡುವ ಆತ್ಮದ ಬಗ್ಗೆ ಜನಸಾಮಾನ್ಯರಿಗೆ ವಿಶಿಷ್ಟ ನಂಬಿಕೆ ಅಥವಾ ಕಲ್ಪನೆಗಳಿವೆ. ಎಲ್ಲದಕ್ಕೂ ವೈಜ್ಞಾನಿಕ ಕಾರಣ ಹುಡುಕುವ ವಿಜ್ಞಾನದ ತರ್ಕವೂ ಇದೆ. ಹಾಗಿದ್ರೆ ಧರ್ಮಗಳು ಆತ್ಮದ ಬಗ್ಗೆ ಏನನ್ನುತ್ತವೆ ಅನ್ನೋದನ್ನು ನೋಡೋಣ. ಆದರೆ ಅದಕ್ಕೂ ಮೊದಲು ನಮ್ಮ ಯೂಟ್ಯೂಬ್ ವಾಹಿನಿ the journalist ಕನ್ನಡವನ್ನು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಭಾರತ ದೇಶದ ಅತಿದೊಡ್ಡ ಧರ್ಮ Hindu. Hindu ಧರ್ಮದ ಪ್ರಕಾರ ಆತ್ಮ ಹಾಗೂ ಪುನರ್ಜನ್ಮದ ಕಲ್ಪನೆ ಇದೆ. ಸಾವು ಅನ್ನೋದು ಅಂತಿಮ ಎಂದು Hindu ಧರ್ಮ ನಂಬುವುದಿಲ್ಲ. ಬದಲಿಗೆ ಅದು ಹೊಸ ದೇಹವನ್ನು ಸೇರಿಕೊಳ್ಳುತ್ತದೆ ಅನ್ನೋ ನಂಬಿಕೆ ಇದೆ. ಹಿಂದಿನ ಜನ್ಮದ ಕರ್ಮದ ಆಧಾರದ ಮೇಲೆ ಆತನ ಪುನರ್ಜನ್ಮದ ಸ್ಥಿತಿಯನ್ನು ನಿರ್ಧರಿಸಲಾಗುತ್ತದೆ. ಮೋಕ್ಷ ಪಡೆಯುವವರೆಗೂ ಆತ್ಮವು ಮತ್ತೆ ಮತ್ತೆ ಪುನರ್ಜನ್ಮ ಪಡೆದುಕೊಳ್ಳುತ್ತದೆ. ಇನ್ನು ದುರ್ಮರಣಕ್ಕೆ ಒಳಗಾದವರು ಭೂಮಿಯಲ್ಲೇ ಸುತ್ತಾಡುತ್ತಾ ಮೋಕ್ಷಕ್ಕಾಗಿ ಹಪಹಪಿಸುತ್ತಿರುತ್ತಾರೆ. ಅಂಥವುಗಳನ್ನು ಅತೃಪ್ತ ಆತ್ಮಗಳು ಎಂದು ಕರೆಯಲಾಗುತ್ತದೆ. ಗರುಡ ಪುರಾಣದ ಪ್ರಕಾರ ಆತ್ಮವು ದೇಹದ ಕಣ್ಣು, ಮೂಗು, ಚರ್ಮದ ರಂಧ್ರ ಅಥವಾ ಮೆದುಳಿನ ಮೇಲ್ಭಾಗದ ಮೂಲಕ ಹೊರಹೋಗುತ್ತದೆ. ಆತ್ಮದ ಪಾಪ ಪುಣ್ಯಗಳ ಮೇಲೆ ಸ್ವರ್ಗ ನರಕ ನಿರ್ಧರಿಸಲಾಗುತ್ತದೆ. ಇನ್ನು ಜೈನ ಧರ್ಮದ ಪ್ರಕಾರ ಆತ್ಮವು ಶಾಶ್ವತವಾಗಿದ್ದು ಕರ್ಮಗಳ ಆಧಾರದ ಮೇಲೆ ಹೊಸ ದೇಹವನ್ನು ಸೇರಿಕೊಳ್ಳುತ್ತದೆ. Hindu ಧರ್ಮದಂತೆ ಜೈನ ಧರ್ಮದಲ್ಲೂ ಸತ್ತ ವ್ಯಕ್ತಿಯ ಆತ್ಮ ಮೋಕ್ಷ ಸಿಗುವವರೆಗೂ ಪದೇ ಪದೇ ಪುನರ್ಜನ್ಮವನ್ನು ಪಡೀತಲೇ ಇರುತ್ತದೆ. ಮೋಕ್ಷ ಪಡೆದ ನಂತರ ಆತ್ಮವು ಸಿದ್ಧಶಿಲಾ ಎಂಬ ಶಾಶ್ವತ ಸ್ಥಳಕ್ಕೆ ಹೋಗುತ್ತದೆ. ಇನ್ನು ಸಿಖ್ ಧರ್ಮದಲ್ಲೂ ಆತ್ಮವು ಪುನರ್ಜನ್ಮ ಪಡೆಯುವುದನ್ನು ನಂಬಲಾಗ್ತದೆ. ಯಾವಾಗ ದೇವರ ಬಳಿ ವಿಲೀನಗೊಳ್ಳುತ್ತದೋ ಆಗ ಮೋಕ್ಷ ಸಿಗುತ್ತದೆ ಅನ್ನೋ ನಂಬಿಕೆ ಇದೆ. ಅದರ ನಂತರ ಪುನರ್ಜನ್ಮವಿರೋದಿಲ್ಲ. ಹೀಗೆ ಮುಕ್ತಿ ಹೊಂದುವ ಸ್ಥಿತಿಯನ್ನ ಸಿಖ್ಖರು ಸಚ್ಖಂಡ್ ಎನ್ನುತ್ತಾರೆ. ಇನ್ನು ಬೌದ್ಧ ಧರ್ಮದಲ್ಲಿ ಆತ್ಮದ ಬಗ್ಗೆ ವಿಶಿಷ್ಟ ಕಲ್ಪನೆ ಇದೆ. ಇವರ ಪ್ರಕಾರ ಆತ್ಮ ಅನ್ನೋದು ಶಾಶ್ವತ ಅಲ್ಲ, ಅದೊಂದು ಬದಲಾಗುವ ಚೇತನದಂತೆ ಕಾಣಲಾಗ್ತದೆ. ಆದರೆ ಪುನರ್ಜನ್ಮದ ಕಲ್ಪನೆ ಇದ್ದು ಕರ್ಮದ ಆಧಾರದ ಮೇಲೆ ದೇಹವನ್ನು ನಿರ್ಧರಿಸಲಾಗ್ತದೆ. ಮರಣದ ನಲವತ್ತ ಒಂಬತ್ತು ದಿನಗಳ ಕಾಲ ಆತ್ಮವು ಬಾರ್ಡೋ ಎಂಬ ಸ್ಥಿತಿಯಲ್ಲಿರುತ್ತದೆ. ಪುನರ್ಜನ್ಮದಿಂದ ಮುಕ್ತಿ ಹೊಂದಿದ ಮೇಲೆ ನಿರ್ವಾಣ ಸ್ಥಿತಿಗೆ ತಲುಪುತ್ತದೆ. ಇನ್ನು Islam ಧರ್ಮದಲ್ಲಿಯೂ ಆತ್ಮದ ಬಗ್ಗೆ ನಂಬಿಕೆ ಇದೆ. ಆತ್ಮವನ್ನು ಮುಸ್ಲಿಮರು ರೂಹ್ ಎನ್ನುತ್ತಾರೆ. ದೇಹದಿಂದ ರೂಹ್ ಬೇರ್ಪಟ್ಟ ಬಳಿಕ ವ್ಯಕ್ತಿಯನ್ನು ಮೃತನು ಎಂದು ಕರೆಯಲಾಗ್ತದೆ. ಆದರೆ Islam ಇನ ಪ್ರಕಾರ ಪುನರ್ಜನ್ಮದ ನಂಬಿಕೆ ಇಲ್ಲ.
ಆದರೆ ಅಂತಿಮ ದಿನ ಅಥವಾ ಜಡ್ಜ್ಮೆಂಟ್ ಡೇ ನಂಬಿಕೆ ಇದೆ. ಅಂದು ಈ ಆತ್ಮಗಳನ್ನು ಮತ್ತೆ ಪುನರುಜ್ಜೀವನಗೊಳಿಸಲಾಗ್ತದೆ. ಆ ದಿನವನ್ನ ಕಿಯಾಮ ಎಂದು ಕರೆಯಲಾಗ್ತದೆ. ಆತ್ಮದ ಪಾಪ ಪುಣ್ಯ, ದೇವ ಭಕ್ತಿಯ ಮೇಲೆ ಸ್ವರ್ಗ ನರಕ ನಿರ್ಧಾರವಾಗ್ತದೆ. Islam ಇನ ಪ್ರಕಾರ ಹುಟ್ಟಿದ ಜೀವಿಗೆ ಅದೊಂದೇ ಜನ್ಮವಾಗಿರುತ್ತದೆ. ಕ್ರೈಸ್ತ ಧರ್ಮದಲ್ಲಿಯೂ ಬಹುತೇಕ ಇದೇ ತೆರನಾದ ಕಲ್ಪನೆ ಇದೆ. ದೇಹವನ್ನು ಬೇರ್ಪಡುವ ಆತ್ಮ ದೇವರ ಬಳಿಗೆ ಹೋಗುತ್ತದೆ. ಪಾಪ ಪುಣ್ಯದ ಮೇಲೆ ಸ್ವರ್ಗ ಅಥವಾ ನರಕ ನಿರ್ಧಾರವಾಗುತ್ತದೆ. ಇವರಲ್ಲಿಯೂ ಪುನರ್ಜನ್ಮದ ಕಲ್ಪನೆ ಇಲ್ಲ. ಆದರೆ ಬಹುತೇಕ ಕ್ರೈಸ್ತರು ಅಂತಿಮ ದಿನವನ್ನು ನಂಬುತ್ತಾರೆ. ಇನ್ನು ಯಹೂದಿಯರಲ್ಲೂ ಎರಡು ಬಗೆಯ ನಂಬಿಕೆ ಕಾಣಲು ಸಾಧ್ಯವಾಗುತ್ತದೆ. ಯಹೂದಿಯರಲ್ಲಿ ಕೆಲವರು ಪುನರ್ಜನ್ಮವನ್ನು ನಂಬುತ್ತಾರೆ. ಇನ್ನೊಂದು ಪಂಥ ಫೈನಲ್ ಜಡ್ಜ್ಮೆಂಟ್ ಬಗ್ಗೆ ನಂಬುತ್ತದೆ. ಮನುಷ್ಯ ಸತ್ತ ನಂತರ ಆತನ ಆತ್ಮ ದೇವರ ಬಳಿಗೆ ಹೋಗುತ್ತದೆ. ಇಂಥ ಸ್ಥಿತಿಯನ್ನ ಅವರು ಶಿಯೋಲ್ ಎನ್ನುತ್ತಾರೆ. ಇದು ಅತ್ತ ಸ್ವರ್ಗವೂ ಅಲ್ಲ, ಇತ್ತ ನರಕವೂ ಅಲ್ಲ, ಹಾಗಂತ ಶಾಶ್ವತ ಸ್ಥಳವೂ ಅಲ್ಲ. ಫೈನಲ್ ಜಡ್ಜ್ಮೆಂಟ್ ಆದ ನಂತರ ಆತ್ಮಗಳಿಗೆ ಕರ್ಮದ ಆಧಾರದ ಮೇಲೆ ಸ್ವರ್ಗ ನರಕ ನಿಶ್ಚಯವಾಗುತ್ತದೆ. ಆದರೆ ವಿಜ್ಞಾನ ಆತ್ಮದ ಬಗ್ಗೆ ಈಗಲೂ ಅಧ್ಯಯನ ನಡೆಸುತ್ತಲೇ ಬಂದಿದೆ. ಆದರೆ ಆತ್ಮದ ಇರುವಿಕೆಯ ಬಗ್ಗೆ ಸ್ಪಷ್ಟವಾಗಿ ತಿಳಿಸೋದಕ್ಕೆ ವಿಜ್ಞಾನಕ್ಕೆ ಸಾಧ್ಯವಾಗಿಲ್ಲ. ಆದರೆ ಇತ್ತೀಚಿನ ಅಧ್ಯಯನವೊಂದರ ಪ್ರಕಾರ ಅಮೆರಿಕದ ಖ್ಯಾತ ಅನಸ್ತೇಷಿಯಾ ತಜ್ಞರೊಬ್ಬರು ತನ್ನ ಅಧ್ಯಯನದ ವರದಿಯನ್ನು ಮುಂದಿಟ್ಟಿದ್ದಾರೆ. ಅವರೇ ಡಾಕ್ಟರ್ ಸ್ಟುವರ್ಟ್ ಹ್ಯಾಮ್ರೋಫ್. ಅವರ ಪ್ರಕಾರ ವ್ಯಕ್ತಿಯೊಬ್ಬ ಸಾಯುವ ಹೊತ್ತಿಗೆ ಆತನ ಮೆದುಳಿನಿಂದ ವಿಶೇಷ ಶಕ್ತಿಯೊಂದು ದೇಹವನ್ನು ಬಿಟ್ಟು ಹೊರ ಹೋಗ್ತದೆ. ಅದಾದ ನಂತರ ಹೃದಯ ಬಡಿತ ನಿಲ್ಲುತ್ತದೆ. ಇದನ್ನೇ ಆತ್ಮ ಎಂದು ಕರೆಯಲಾಗುತ್ತದೆ ಎಂದು ನಂಬಲಾಗಿದೆ. ವಿಜ್ಞಾನ ಆತ್ಮದ ಬಗ್ಗೆ ನಿಖರವಾಗಿ ಹೇಳದೆ ಹೋದರೂ ಪ್ರಜ್ಞೆ ಮತ್ತು ಶಕ್ತಿಯ ಚಲನೆ ಸ್ಥಗಿತವಾಗುವುದೇ ವ್ಯಕ್ತಿಯ ಮರಣ ಎನ್ನುತ್ತದೆ. ಹೀಗೆ ವ್ಯಕ್ತಿಯೊಬ್ಬ ಸತ್ತ ನಂತರ ಆತ್ಮ ಏನಾಗುತ್ತದೆ ಅನ್ನೋದು ಒಂಥರ ನಿಗೂಢ. ಆತ್ಮ ಅನ್ನೋದೇ ಇಲ್ಲ ಎಂದು ಹೇಳಲು ವಿಜ್ಞಾನದಲ್ಲೂ ಪೂರಕ ದಾಖಲೆಗಳಿಲ್ಲ. ಅದೇನೇ ಇರಲಿ, ಮನುಷ್ಯನೊಬ್ಬನಿಗೆ ಸಾವಿನ ನಂತರವೂ ಒಂದು ಬದುಕಿದೆ. ಅದು ನಿಜಕ್ಕೂ ನಿಗೂಢವಾಗಿದೆ ಎಂದರೆ ಒಂದರ್ಥದಲ್ಲಿ ಅಚ್ಚರಿಯೇ ಸರಿ. ಈ ಎಪಿಸೋಡ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. Thank you. Jai Hind.